ರಾಜ್ಯದಲ್ಲಿ ಗೋಧ್ರಾ ಮಾದರಿ ಹತ್ಯಾಕಾಂಡ ನಡೆಯುವ ಸಾಧ್ಯತೆಗಳಿವೆ ಎಂದು ಕಾಂಗ್ರೆಸ್ ನಾಯಕ ಬಿ ಕೆ ಹರಿಪ್ರಸಾದ್ ಹೇಳಿಕೆಗೆ ಪೇಜಾವರ ಶ್ರೀಗಳು ಕೆಂಡವಾಗಿದ್ದಾರೆ. ಯಾರು ಹೇಳಿಕೆಗಳ ಮೂಲಕ ಭಯೋತ್ಪಾದನೆ ಮಾಡಬಾರದು. ಹೇಳಿಕೆಗಳಿಗೆ ಭಯ ಹುಟ್ಟಿಸುವವರು ಭಯೋತ್ಪಾದಕರು ಪೇಜಾವರ ಶ್ರೀಗಳು ಕಿಡಿಕಾರಿದ್ದಾರೆ. ವಿಜಯಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ವೇಳೆ ಯಾಕೆ ನೇರವಾಗಿ ಇಲಾಖೆಗಳಿಗೆ ಹೋಗಿ ಮಾಹಿತಿ ನೀಡುತ್ತಿಲ್ಲ? ಇವರು ಯಾರನ್ನ ರಕ್ಷಣೆ ಮಾಡುತ್ತಿದ್ದಾರೆ? ಕೇಳಿದರೆ ಹೇಳುತ್ತೇವೆ ಎನ್ನುವುದು ವಿಧ್ವಂಸಕ ಕೃತ್ಯ ನಡೆಯಲಿ ಎಂದಂತೆ ಅಲ್ಲವೇ? ಇವರು ವಿಧ್ವಂಸಕ ಕೃತ್ಯ ನಡೆಸುವವರನ್ನ ರಕ್ಷಣೆ ಮಾಡ್ತಿದ್ದಾರಾ ಎಂದು ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದಾರೆ. ಬಿ ಕೆ ಹರಿಪ್ರಸಾದ್ ಜವಾಬ್ದಾರಿ ಸ್ಥಾನದಲ್ಲಿ ಇರುವವರು ಈ ರೀತಿ ಮಾತನಾಡಬಾರದು. ಈಗ ಭಯ ಹುಟ್ಟಿದೆ. ಈಗ ಭಯೋತ್ಪಾದಕರು ಯಾರು ಯಾರು ಹೇಳ್ತಿದ್ದಾರೋ ಅವರು ಸ್ವತಃ ಭಯೋತ್ಪಾದಕರು ಎಂದು ಆಕ್ರೋಶ ಹೊರಹಾಕಿದ್ದಾರೆ. ರಾಮಭಕ್ತರನ್ನ ಹೆದರಿಸುವ ನೆಪದಲ್ಲಿ ಇಡೀ ದೇಶವನ್ನೇ ಹೆದರಿಸುತ್ತಿದ್ದಾರೆ. ಕೃತ್ಯ ನಡೆದರೆ ರಾಮಭಕ್ತರ ಮೇಲಷ್ಟೇ ಅಲ್ಲ, ಎಲ್ಲರ ಮೇಲೂ ಪರಿಣಾಮ ಬೀರಲಿದೆ. ತಮಗೆ ಮಾಹಿತಿ ಇದ್ದರೆ ಅದನ್ನು ಬಹಿರಂಗಪಡಿಸಬೇಕು. ಸಂಬಂಧಪಟ್ಟವರಿಗೆ ಹೋಗಿ ಮಾಹಿತಿ ನೀಡಬೇಕು. ಅದನ್ನು ಬಿಟ್ಟು ಹೀಗೆ ಆಗಲಿ ಎಂದು ಭಯ ಹುಟ್ಟಿಸುವುದಲ್ಲ. ಇವರು ಯಾರಿಗೆ ಅನುಕೂಲ ಮಾಡಿಕೊಡುತ್ತಿದ್ದಾರೆ, ರಾಮಭಕ್ತರಿಗೋ ದುಷ್ಕರ್ಮಿಗಳಿಗೋ ಎಂದು ಪ್ರಶ್ನಿಸಿದ್ದಾರೆ. ಇನ್ನು ಹುಬ್ಬಳ್ಳಿ ಕರಸೇವಕನ ಬಂಧನ ಪ್ರಕರಣ ವಿಚಾರವಾಗಿ ತಪ್ಪು ಮಾಡಿದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವುದು ಸರಿ. ಇಂತಹ ಸಮಯ ಸಂದರ್ಭದಲ್ಲಿ ಈ ಘಟನೆ ನಡೆಯುತ್ತಿರುವಂತಹುದು ಸರಿಯಲ್ಲ. ಇದು ತಪ್ಪು ಸಂದೇಶ ಕೊಡುತ್ತಿದೆ. ಹಾಗಾಗಿ ಈ ಬಗ್ಗೆ ಸರ್ಕಾರ ಜಾಗೃತ ವಹಿಸಬೇಕು ಎಂದು ಸಲಹೆ ನೀಡಿದರು.
ಹಿಂದೂ ರಾಷ್ಟ್ರ ಮಾಡಿದರೆ ಹಿಂದೂ ರಾಷ್ಟ್ರ ಮಾಡಿದರೆ ಇದನ್ನು ಪಾಕಿಸ್ತಾನದ ನಾವು ಮಾಡ್ತೇವೆ ಅಂತ ಯಾರು ಸಿದ್ಧತೆ ನಡೆಸ್ತಾ ಇದ್ದಾರೆ ಏನೋ ಅಂತ ಸಿದ್ಧತೆ ನಡೀತಾ ಇದೆ ಅಂತ ಮುನ್ಸೂಚನೆ ಕೊಡ್ತಾ ಇದ್ದಾರೆ ಅವರು. ಇದರಿಂದ ಆಗೋದಿಲ್ಲ, ಖಂಡಿತ ಸರಿಯಲ್ಲ. ಈ ದೇಶ ಹಿಂದೂ ರಾಷ್ಟ್ರವಾಗಿಯೇ ಇದ್ದದ್ದು. ಹಿಂದೂ ರಾಷ್ಟ್ರವಾಗಿರುವ ಹೊತ್ತಿಗೇನೆ ಇದು ಎಲ್ಲರಿಗೂ ಕೂಡ ತೆರೆದುಕೊಂಡಿರುವಂತಹದ್ದು. ಇದು ಎಲ್ಲರಿಗೂ ಕೂಡ ಯಾವ ಜಾತಿ, ಧರ್ಮ, ಪಂಗ ಪಂಥ ಪಂಗಡಗಳಿಗೆ ಮೀಸಲಿಡದೆ ಎಲ್ಲರನ್ನೂ ಕೂಡ ಅಪ್ಪಿಕೊಂಡಂತಹ ಒಪ್ಪಿಕೊಂಡಂತಹ ದೇಶ ಇದು ನಮ್ಮ ಹಿಂದೂ ರಾಷ್ಟ್ರ. ಅವರು ಯಾಕೆ ನೇರವಾಗಿ ಹೋಗಿ ಆ ಇಲಾಖೆಗೆ ಆ ಮಾಹಿತಿಗಳನ್ನು ನೀಡ್ತಾ ಇಲ್ಲ? ಯಾರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ? ಅಂದರೆ ಇಂತಹ ವಿಧ್ವಂಸ ಕೃತ್ಯಗಳನ್ನು ಮಾಡಲಿಕ್ಕೆ ಯಾರು ಹೊರಟಿದ್ದಾರೆ, ನಮ್ಮ ಹತ್ರ ಕೇಳಿದರೆ ಹೇಳ್ತೇವೆ ಅಂತಂದರೆ, ಕೇಳಿದ್ರೆ ಮಾತ್ರ ಇಲ್ಲ ಅಂತ ಹೇಳಿದರೆ ಅವರಿಂದ ಆ ವಿಧ್ವಂಸ ಕೃತ್ಯ ನಡೀಲಿ ಅಂತ ಅಂದ ಹಾಗಾಯಿತು. ಹಾಗಾದರೆ ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ? ಪ್ರಜೆಗಳೇ ರಕ್ಷಣೆ ಮಾಡ್ತಾ ಇದ್ದಾರೋ ಅಥವಾ ವಿಧ್ವಂಸ ಕೃತ್ಯವನ್ನು ನಡೆಸಲಿಕ್ಕೆ ಹೊರಟವರನ್ನು ರಕ್ಷಣೆ ಮಾಡ್ತಾ ಇದ್ದಾರೋ? ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವವರು, ಯಾರೋ ಏನೋ ಅಂದರು ಅಲ್ಲ, ಜವಾಬ್ದಾರಿ ಸ್ಥಾನದಲ್ಲಿರುವವರು ಇಂತಹ ಮಾತುಗಳನ್ನು ಆಡಬಾರದು ಅಂತ ಇದ್ದಾರೆ ಅಂತಂದರೆ ಇವಾಗ ಏನು ಮಾಡ್ತಾ ಇದ್ದಾರೆ? ಈಗ ಎಲ್ಲರಿಗೂ ಜಗತ್ತಿನಲ್ಲಿ ಭಯ ಹೊರಟ್ಬಿಡ್ತು ಅಂದರೆ ಇವಾಗ ಭಯೋತ್ಪಾದಕರು ಯಾರಾದರೂ ನೀವು ಹೇಳಿ. ಈ ಭಯೋತ್ಪಾದಕರಾದದ್ದು ಯಾರು?
ಇವರಲ್ಲಿ ಅಂತಹ ಮಾಹಿತಿಗಳಿತ್ತು ಅಂತ ಹೇಳಿದರೆ ಜಗದ ಭಯವನ್ನು ನಿವಾರಣೆ ಮಾಡಲಿಕ್ಕೆ ಕೂಡಲೇ ಇಲಾಖೆಗೆ ಹೋಗಿ ಯಾರಾದರೂ ಸರಿ, ಅವರು ಇವರದಲ್ಲ ಯಾರಾದರೂ ಸರಿ ಮಾಡಬೇಕಾದ ಕೆಲಸ. ಈಗ ರಾಮಭಕ್ತರನ್ನು ಹೆದರಿಸುವ ನೆವದಲ್ಲಿ ದೇಶವನ್ನು ಹೆದರಿಸ್ತಾ ಇದ್ದಾರೆ, ಪ್ರಪಂಚವನ್ನು ಹೆದರಿಸ್ತಾ ಇದ್ದಾರೆ. ಯಾಕೆ? ಏನೋ ಒಂದಿಂತ ಘಟನೆ ನಡೆದರೆ ಅದು ಕೇವಲ ರಾಮಭಕ್ತರ ಮೇಲೆ ಆಗೋದಿಲ್ಲ, ಅದರ ಪರಿಣಾಮ ಇಡೀ ದೇಶದ ಮೇಲೆ ಆಗತ್ತೆ. ಹಾಗಾದರೆ ಇವರು ಸ್ವತಃ ತಾವು ಭಯೋತ್ಪಾದಕರಾಗ್ತಾ ಇದ್ದಾರೆ. ಹಾಗೆ ಮಾಡಬಾರ್ದು ಯಾರು. ಈಗ ನಮಗೆ ಆಹ್ವಾನ ಇಲ್ಲ ಅಂತ ಹೇಳಿದ್ದಾರೆ. ಹಾಂ, ಇದು ವೈರುಧ್ಯ. ಈಗ ಈ ರೀತಿಯ ನಡವಳಿಕೆ ನಿಮ್ಮದು ಯಾಕೆ ಅಂತ ಹೇಳಿಕೊಂಡು ನಾವು ಅವರನ್ನು ನಾವು ಕೇಳ್ತಾ ಇದ್ದೇವೆ. ಈ ಒಂದು ವ್ಯಾಜ್ಯ ಹುಟ್ಟಿಕೊಂಡದ್ದು ಯಾವಾಗ ಹೇಳಿ? ಐನೂರು ವರ್ಷಗಳಾದವು. ಸ್ವಾತಂತ್ರ್ಯ ಬಂದು ಎಷ್ಟು ಸಮಯ ಆಯಿತು? ಎಪ್ಪತ್ತೈದು ವರ್ಷಗಳು ಸಂದವು. ಬಹು ವರ್ಷಗಳಲ್ಲಿ ಸರ್ಕಾರ ಯಾರು ಮಾಡ್ತಾ ಇದ್ದದ್ದು? ಅವರ ಮುಂದೆ ಇದೇ ವಾಹುಲಿತ್ತು, ಮಾಡಿಕೊಡಿ ಮಾಡಿ ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳಿಕೊಂಡು. ಹಾಗಿರುವಾಗ ತಾವು ಮಾಡೋದಿಲ್ಲ, ಯಾರು ಮಾಡೋರಿದ್ರೆ ಅಡ್ಡಗಾಲ ಹಾಕ್ತೇವೆ. ಹಾಗಾದರೆ ರಾಮರಾಜ್ಯವನ್ನು ಮಾಡಿದ್ರಿಂದಾಗಿ ಅಪವಾದ ಅಂತ ಹೇಳಿದ್ರೆ ಅವರು ಹಂಚಿಕೊಳ್ಳಿ ತಯಾರಿದ್ದಾರಾ? ಅದರ ಲಾಭ ಇದ್ದರೆ ಅದು ನಮಗೆ, ಅದು ತಪ್ಪುಗಳಿದ್ದರೆ ಅದು ಅವರಿಗೆ ಮಾತ್ರ. ಹಾಗಾದರೆ ರಾಜಕೀಯ ಯಾರು ಮಾಡ್ತಾ ಇದ್ದಾರೆ ಈಗ? ಲೋಕಸಭೆ ಇರಬಹುದು, ವಿಧಾನಸಭೆ ಕ್ಷೇತ್ರದ ಇದಿರಬಹುದು, ಎಲೆಕ್ಷನ್ ಇರಬಹುದು. ಅದರ ಅವಧಿ ಎಷ್ಟು? ಐದು ವರ್ಷಗಳಿಗೊಮ್ಮೆ ಬರ್ತಾ ಇರುತ್ತೆ. ಎರಡು ಒಟ್ಟಿಗೆ ನಡೆಯೋದಿಲ್ಲ, ಅಲ್ಲಿನ ಸಮಯ ಬೇರೆ, ಇಲ್ಲಿನ ಸಮಯ ಬೇರೆ. ಈಗ ನಾವು ಕೇಳ್ತಾ ಇದ್ದೀವಿ, ಒಂದು ರಾಮ ಮಂದಿರ ಆಗಬೇಕು, ಒಂದು ಇಂತಹ ಬೃಹತ್ತಾದ ಮಂದಿರ ನಿರ್ಮಾಣ ಆಗದೆ ಬೇ ತಗಲುವ ಸಮಯ ಎಷ್ಟು? ಮೂರ್ನಾಲ್ಕು ವರ್ಷ ಅದರದ್ದು ಬೇಕು. ಹಾಗಾದರೆ ಈ ಯಾವುದು ಎಲೆಕ್ಷನ್ ಗಮನದಲ್ಲಿಟ್ಟುಕೊಂಡು ಇದನ್ನು ಮಾಡ್ತಾ ಇದ್ದಾರೆ ಅನ್ನುವ ಮಾತನ್ನು ತಪ್ಪಿಸಿಕೊಳ್ಳುವ ಸಮಯ ಯಾವಾಗ ಹೇಳಿ? ಯಾವಾಗ ಮಾಡಿದ್ರು ಉಂಟೇ ಉಂಟು. ಮಂದಿರ ನಿರ್ಮಾಣವನ್ನು ಏನಕ್ಕೇನ ಪ್ರಕಾರ ತಡೆಯಬೇಕು ಅನ್ನತಕ್ಕಂತಹ ಹುನ್ನಾರವೇ ಹೊರತು ಇದರಲ್ಲಿ ಯಾವ ಹುರುಳಿಲ್ಲ.